ಕರ್ನಾಟಕದ ನನ್ನೆಲ್ಲ ಬಹುಜನ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಜೈ ಭೀಮ್ ವಂದನೆಗಳು. ಬಂಧುಗಳೇ, ಕಳೆದ 2 ದಿನಗಳ ಹಿಂದೆ ನಡೆದಂಥ ಒಂದು ಹೇಯ ಘಟನೆ ಭಾರತ ದೇಶದ ಎಲ್ಲ ನಾಗರಿಕರು ತಲೆ ತಗ್ಗಿಸುವಂತೆ ಮಾಡಿದೆ. ಪ್ರಜಾಪ್ರಭುತ್ವವಾದಿಗಳೆಲ್ಲರೂ ಇದನ್ನು ಕಂಡು ದಿಗ್ಭ್ರಮೆ ಆಗಿದೆ ಅವರಿಗೆ. ಸುಪ್ರೀಂ ಕೋರ್ಟ್ನ ವಕೀಲನೊಬ್ಬ ಅಸ್ವಸ್ಥ ಮನಸ್ಸಿನವನು, ಮನುವಾದ ರೋಗದಿಂದ ನರಳ್ತಾ ಇರ್ತಕ್ಕಂಥ ಒಬ್ಬ ವಕೀಲ ಅನ್ಸ್ಕೊಳ್ತಕ್ಕಂಥ ವ್ಯಕ್ತಿ ತನ್ನ ಬೂಟ್ ಬಿಚ್ಚಿ ಮುಖ್ಯ ನ್ಯಾಯಾಧೀಶರಾದ ಬಿ.ಆರ್. ಗವಾಯಿ ಅವರ ವಿರುದ್ಧ ಎಸೆಯೋದಕ್ಕೆ ಪ್ರಯತ್ನ ಪಟ್ಟ ಅಂತೇಳಿ ಪೇಪರಲ್ಲಿ ಸುದ್ದಿ ಆಗಿದೆ. ಪೊಲೀಸರು ಅವನ ತಕ್ಷಣ ಬಂಧಿಸಿ ಎಳ್ಕೊಂಡೋಗಿದ್ದಾರೆ. ಆದರೆ ನಮ್ಮ ಮುಖ್ಯ ನ್ಯಾಯಾಧೀಶರು ಅವರು ತಮ್ಮ ದೊಡ್ಡತನದಲ್ಲಿ ಮೆರೆದಿದ್ದಾರೆ. ಆತನೇನು ಮಾಡಬೇಡಿ, ಬಿಟ್ಬಿಡಿ ಅಂಥೇಳಿ ಏನು ನಡೆದೇ ಇಲ್ಲ ಅನ್ನೋ ರೀತಿ ಅವರು ಕಾರ್ಯಕ್ರಮನ ಮುಂದುವರಿಸಿದ್ದಾರೆ. ಒಬ್ಬ ನಿಜವಾದ ಬೌದ್ಧ, ಒಬ್ಬ ಅಂಬೇಡ್ಕರ್ವಾದಿ ಹೇಗೆ ಪ್ರತಿಕ್ರಿಯಿಸಬೇಕೋ ಹಾಗೆ ಪ್ರತಿಕ್ರಿಯಿಸಿದ್ದಾರೆ. ಇದಕ್ಕೇನು ಕಾರಣ? ಪತ್ರಿಕೆಗಳು ಬಂದಿರತಕ್ಕಂಥ ಕಾರಣ ಏನಂದರೆ, ಮಧ್ಯಪ್ರದೇಶದ ಖಜುರಾಹೋ ದೇವಸ್ಥಾನದಲ್ಲಿ ಆ ದೇವಸ್ಥಾನನ ಪುನರ್ನಿರ್ಮಾಣ ಮಾಡೋದಕ್ಕೆ ಹಾಗೂ ವಿಷ್ಣುವಿನ ವಿಗ್ರಹ ಅದು ಕುರೂಪ ಆಗ್ಬಿಟ್ಟಿದೆ, ಅದಕ್ಕೆ ಸಾಕಷ್ಟು ಡ್ಯಾಮೇಜ್ ಆಗಿದೆ, ವಿರೂಪಗೊಂಡಿದೆ. ಅದನ್ನು ಸರಿಪಡಿಸ್ಬೇಕು. ಅದಕ್ಕಾಗಿ ಏನು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಇವರು ಪರ್ಮಿಷನ್ ಕೊಡಬೇಕು ಅಂತ ಕೇಳಿದ್ದಾರೆ. ಯಾಕಂದರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅವರು ಅದಕ್ಕೆ ಯಾವುದೇ ರೀತಿಯ ಅನುಮತಿಯನ್ನು ಕೊಟ್ಟಿಲ್ಲ. ಅದ್ರ ವಿರುದ್ಧ ಈತ ಒಂದು ಅರ್ಜಿ ಹಾಕ್ಕೊಂಡಿದ್ದಾನೆ, ಅವರ ತಡೆಯನ್ನು, ಸ್ಟೇ ಆರ್ಡ್ರನ್ನ ನೀವು ವೆಕೇಟ್ ಮಾಡಬೇಕು ಅಂತೇಳಿ. ಅದಕ್ಕೆ ಮಾನ್ಯ ಮುಖ್ಯ ನ್ಯಾಯಾಧೀಶರು, ಇದು ಹೈಕೋರ್ಟಲ್ಲಿ ಸುಪ್ರೀಂ ಕೋರ್ಟಲ್ಲಿ ತೀರ್ಮಾನ ಆಗ್ತಕ್ಕಂಥ ವಿಚಾರ ಅಲ್ಲ ಇದು, ನೀವು ಆ ಇಲಾಖೆಗೆ ಬರ್ಕೊಳ್ರಿ ಅಂತೇಳಿದ್ರೆ ಹಾಗೇನೆ ಸ್ವಲ್ಪ ಕ್ಯಾಶುವಲ್ ಆಗಿ ಆ ದೇವ್ರನ್ನೇ ಬೇಡ್ಕೊಳ್ಳಪ್ಪ ಅಂತ ಹೇಳಿದ್ರು ಅನ್ನೋ ಥರ ಒಂದು ಮಾತು ಹೇಳಿದ್ರು ಅಂತೇಳಿ ಅದನ್ನು ಬಂದಿದ್ದಾರೆ. ಹಾಗಾಗಿ ಅವನಿಗೆ ಸಿಟ್ಟು ಬಂತಂತೆ. ಸಿಟ್ಟು ಬಂದವನು ಬೂಟ್ ಎಸ್ದ ಬೆಸಲಿಕ್ಕೆ ಪ್ರಯತ್ನ ಮಾಡ್ದಂತೆ. ಮತ್ತು ತಾನು ಮಾಡಿದ್ದ ಕಾರ್ಯದ ಬಗ್ಗೆ ತನಗೇನು ಪಶ್ಚಾತ್ತಾಪ ಇಲ್ಲ, ದೇವರೇ ಇದನ್ನು ಮಾಡಿಸಿದ್ರು ಅಂತಲೂ ಸಹಿತ ಅವನು ಮಾತಾಡಿದ್ದಾನೆ. ಒಬ್ಬ ರೋಗಿ ಇಷ್ಟ ಮನುವಾದನ್ನು ನಡೀತಾ ಇರ್ತಕ್ಕಂಥ ಒಬ್ಬ ರೋಗಿ ಇಷ್ಟ ಹಾಗೆ ಮಾತಾಡೋಕ್ಕೆ ಸಾಧ್ಯ. ಆದರೆ ಬಿ.ಆರ್. ಗವಾಯಿ ಅವರು ಹೇಗೆ ಅದನ್ನು ರಿಯಾಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅದು ಅವನದೇನು ತಪ್ಪಿಲ್ಲ. ಯಾಕಂದರೆ ಅದು ಅವನ ರೋಗದ ತಪ್ಪು. ನೀವು ಅವನಿಗೆ ಪನಿಷ್ಮೆಂಟ್ ಕೊಡೋದಲ್ಲ, ರೋಗಿನ ತಕ್ಷಣ ಅವನು ಅಡ್ಮಿಟ್ ಮಾಡಿ ಅವನಿಗೆ ಚಿಕಿತ್ಸೆ ಕೊಡಬೇಕು, ಅವನು ಗುಣಪಡಿಸ್ಬೇಕು. ಅದನ್ನು ಬಿಟ್ಟು ಅವನ್ನ ದಂಡಿಸಿ ನೀವು ಕಾನೂನು ಪ್ರಕಾರ ಜೈಲಿಗೆ ಹಾಕಿದ್ರೆ ಏನು ಪ್ರಯೋಜನ ಅನ್ನೋ ಮನೋಭಾವದಲ್ಲಿ ಅವ್ರು ಮಾತಾಡಿದ್ದಾರೆ. ಯಾಕೆ ಬೂಟ್ ಬಿಚ್ಚಿ ಎಸಿಲಿಕ್ಕೆ ಹೋದ ಅಂತ ಹೇಳಿದ್ರೆ ದೇವ್ರ ಬಗ್ಗೆ ಅವಮಾನ ಮಾಡಿಬಿಟ್ಟ ಅಂತ ಹೇಳ್ತಾರೆ. ನ್ಯಾಯಾಧೀಶರು ಅವಮಾನ ಮಾಡೋಕ್ಕೆ ಹೋದ್ರು, ಅದಕ್ಕೆ ಈ ಥರ ಅವನು ಪ್ರತಿಕ್ರಿಯಿಸಿದ್ದಾನೆ ಅಂತ ಹೇಳಿದ್ರು. ಒಂದು ವೇಳೆ ಅದೇ ಥರದ ತೀರ್ಪನ್ನು ಬೇರೆ ಇನ್ಯಾರದೋ ಬ್ರಾಹ್ಮಣರೋ ಅಥವಾ ಇನ್ಯಾವುದೋ ಹಿಂದೂನೋ ಕೊಟ್ಟಿದ್ರೆ ಅವನು ಈ ಥರ ಮಾಡ್ತಾ ಇದ್ದಂದರೆ ಖಂಡಿತ ಇಲ್ಲ.
ಅಲ್ಲಿ ಪ್ರಶ್ನೆ ಏನಾಗಿದೆ ಅಂತ ಹೇಳಿದ್ರೆ, ಬಿ.ಆರ್. ಗವಾಯಿ ಅವರು ಒಬ್ಬ ಬೌದ್ಧರು, ಕಟ್ಟಾ ಬೌದ್ಧರು. ಅವ್ರ ತಂದೆಯ ಕಾಲದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತಾಂತರ ಆದಾಗಲೇ ಅವ್ರ ತಂದೆಯವರು ಅವರು ಆರ್.ಎಸ್. ಗವಾಯಿ ಅವರು ಮತಾಂತರ ಆಗಿದ್ದಾರೆ. ಆ ಥರ ಬೌದ್ಧ ಕುಟುಂಬಕ್ಕೆ ಸೇರಿದವರು ಅವರು. ಅವರು ಆ ಸ್ಥಾನದಲ್ಲಿದ್ದು ಆ ರೀತಿ ತೀರ್ಪು ಕೊಟ್ಟಿದ್ದು ಅವನ್ನ ಕೆರಳಿಸಿದೆ. ಇದು ನಿಜವಾದ ಕಾರಣ ಇದು. ಅದನ್ನು ಬಿಟ್ಟು ಪತ್ರಿಕೆಯಲ್ಲಿ ಏನು ಬಂದಿದೆ, ಇದೆಲ್ಲ ಅವನು ತನ್ನ ಕ್ರಿಯೆಯನ್ನು ಸಮರ್ಥಿಸ್ಕೊಳ್ಳೋಕೆ ಹೇಳಿರ್ತಕ್ಕಂಥ ಮಾತುಗಳು. ಅದು ಯಾವುದು ನಿಜ ಅಲ್ಲ, ಆಳದಲ್ಲಿರ್ತಕ್ಕಂಥ ನಿಜವಾದ ಕಾರಣವೇ ಇದೇನೇ ಆಗಿದೆ. ಹಾಗಾಗಿ ಇಲ್ಲಿ ನಾವು ಇದಕ್ಕೆ ಮುಂದೆ ಏನು ಮಾಡಬೇಕು? ಬಿ.ಆರ್. ಅವರು ಅವರ ದೊಡ್ಡತನ, ಅವ್ರ ಹಿರಿತನ ಅವರು ರಿಯಾಕ್ಟ್ ಮಾಡಿದ್ದಾರೆ. ಹಾಗೆಯೇ ಈ ಮನುಷ್ಯ ಏನಿದ್ದಾನೆ, ಇವನೊಬ್ಬನೇ ಅಲ್ಲ, ಈ ಥರದವರು ಭಾಳ ಜನ ಇದ್ದಾರೆ. ಈ ರೋಗಿಷ್ಟ್ರು ಭಾಳ ಜನ ಇದ್ದಾರೆ. 75 ವರ್ಷಗಳ ಸಂವಿಧಾನವನ್ನು ನಾವು ಅನುಕರಿಸ್ತಾ ಬಂದರು, ಇನ್ನೂ ತನಕ ಈ ರೋಗಗಳಿದೆ ಅಂದರೆ ನಮ್ಗೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಯಾಕೆ ಈ ರೋಗಿಷ್ಟ್ರು ಇವತ್ತು ಇಷ್ಟು ಓಪನ್ ಆಗಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ವಿರುದ್ಧನೇ ಈತ ಒಂದು ಪ್ರತಿಕ್ರಿಯೆ ಕೊಟ್ಟರು ಅದನ್ನು ನಾವು ಆಲೋಚನೆ ಮಾಡಬೇಕು. ಹೆಂಗೆ ಇವ್ರಿಗೆ ಇಷ್ಟು ಧೈರ್ಯ ಬಂತು ಅಂತೇಳಿದ್ರೆ, ಇವತ್ತು ಈ ಥರದ್ದೆಲ್ಲ ಪ್ರತಿಕ್ರಿಯೆ ಕೊಟ್ಟರೆ, ಈ ರೀತಿಯೆಲ್ಲ ನಾವು ನಡ್ಕೊಂಡ್ರೆ ನಮ್ಮನ್ನು ಯಾರೂ ಏನೂ ಮಾಡೋದಿಲ್ಲ. ಯಾಕಂದ್ರೆ ಯಾರಿಲ್ಲಿ ಬೌದ್ಧರಂತಿದ್ದಾರೆ, ಅಂಬೇಡ್ಕರ್ವಾದಿಗಳಂತಿದ್ದಾರೆ, ಅವರಿಗೆ ಅಂಥ ತಾಕತ್ತಿಲ್ಲ ಅಂತಕ್ಕಂಥ ಒಂದು ಧೈರ್ಯದ ಮೇಲೆ ಇದೆಲ್ಲ ಮಾಡಿರೋದು. ಹಾಗಾಗಿ ಇವತ್ತು ನಾವು ಈ ರೋಗಿಷ್ಠನಿಗೆ ಸೂಕ್ತವಾದ ದಂಡನೆ ಕೊಡಬೇಕು, ಕಾನೂನು ಪ್ರಕಾರ ಅವನಿಗೆ ಶಿಕ್ಷೆಗೆ ಒಳಪಡಿಸ್ಬೇಕು ಅಂತೆಲ್ಲ ಕೇಳೋದು ಸರಿ ಅದು. ಆದರೆ ಇದು ಮುಂದೆ ಮರುಕಳಿಸದೇ ಇರೋದಕ್ಕೆ ಏನು ಮಾಡಬೇಕು? ಅವನು ಉಗ್ರವಾದ ಶಿಕ್ಷೆ ಕೊಡಿ, ಆದರೂ ಸಹಿತ ಈ ಥರ ರೋಗಿಗಳು ಇರ್ತಾರೆ. ಇದಕ್ಕೇನು ಕಾರಣ? ಇದನ್ನ ಹೆಂಗೆ ಸರಿಪಡಿಸೋದಂದ್ರೆ, ಈ ರೋಗಿಗಳಿಗೆ ಈ ಧೈರ್ಯ ಬರೋದಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಸಂವಿಧಾನವನ್ನು ಗೌರವಿಸೋರು, ಪ್ರೀತಿಸೋರು ಯಾರಿದ್ದಾರೆ ಅವರು ಸಂವಿಧಾನದ ಪ್ರಕಾರ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಇನ್ನೂ ಪಡೆದಿಲ್ಲ. ಈ ಸಮಾಜವನ್ನು ನಿಯಂತ್ರಿಸ್ತಕ್ಕಂಥ ಜಾಗಕ್ಕೆ ಅವರಿನ್ನೂ ಹೋಗಿಲ್ಲ. ಆ ಜಾಗಕ್ಕೆ ಹೋಗಿ ಇಡೀ ಸಮಾಜವನ್ನು ಸಂವಿಧಾನದ ಅಡಿಯಲ್ಲಿ ಪ್ರಬುದ್ಧ ಭಾರತವನ್ನಾಗಿ ನಿರ್ಮಾಣ ಮಾಡೋಕ್ಕೆ ಏನು ಮಾಡಬೇಕು, ಆ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಬೇಕು. ಹಾಗಾಗಿ ಈ ಘಟನೆಯನ್ನು ಖಂಡಿಸಿ ಅವನಿಗೆ, ಆ ರೋಗಿಗೆ ಶಿಕ್ಷೆ ಕೊಡ್ತಕ್ಕಂಥ ಬೇಡಿಕೆಯೂ ಸಹಿತ ನಾವು ಇಡ್ಬೋದು. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಾವು ಪ್ರಬುದ್ಧ ಭಾರತವನ್ನು ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ಸಂವಿಧಾನವನ್ನು ಗೌರವಿಸಿ ಸಂವಿಧಾನಾತ್ಮಕವಾದ ಒಂದು ಸಮಾಜ ನಿರ್ಮಾಣ ಮಾಡೋ ಒಂದು ಕಾರ್ಯದಲ್ಲಿ ನಾವು ತೊಡಗಬೇಕು. ಆದಷ್ಟು ಶೀಘ್ರವಾಗಿ ಈ ಕೆಲಸ ಮಾಡಬೇಕು. ಸಂವಿಧಾನವನ್ನು ಗೌರವಿಸ್ತಕ್ಕಂಥ ಎಲ್ಲರೂ ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು, ಒಂದುಗೂಡಬೇಕಂತೇಳಿ ವಿನಂತಿ ಮಾಡಿಕೊಂಡು ತಮ್ಮೆಲ್ಲರಿಗೂ ನನ್ನ ಜೈ ಭೀಮ್ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಕಾನ್ಶಿ.